ರೋಮನರಿಗೆ ಬರೆದ ಪತ್ರ 6ನೇ ಅಧ್ಯಾಯ 4ನೇ ವಾಕ್ಯ. ಹೀಗಿರಲಾಗಿ ದೀಕ್ಷಾಸ್ನಾನ ಮಾಡಿಸಿಕೊಂಡಾಗ ಅವರ ಮರಣದಲ್ಲಿ ಪಾಲುಗಾರರಾದ ನಮಗೆ ಅವರೊಡನೆ ಸಮಾಧಿಯೂ ಆಯಿತು. ಆದುದರಿಂದ ತಂದೆಯ ಮಹಿಮಾಶಕ್ತಿಯಿಂದ ಕ್ರಿಸ್ತ ಯೇಸು ಮರಣದಿಂದ ಪುನರುತ್ಥಾನ ಹೊಂದಿದಂತೆಯೇ ನಾವು ಸಹ ಹೊಸ ಜೀವವನ್ನು ಹೊಂದಿ ಬಾಳುತ್ತೇವೆ. ಪ್ರಿಯರೇ, ದೀಕ್ಷಾಸ್ನಾನವೆಂಬುದು ವಿಶ್ವಾಸದ ಒಂದು ಕಾರ್ಯವಾಗಿದೆ. ನಾವು ದೀಕ್ಷಾಸ್ನಾನ ಮಾಡಿಸಿಕೊಂಡಾಗ, ಅಂದರೆ ಏಸು ಕ್ರಿಸ್ತರಲ್ಲಿ ವಿಶ್ವಾಸವಿಟ್ಟಾಗ, ಅವರ ಮರಣದಲ್ಲಿಯೂ ಮತ್ತು ಪುನರುತ್ಥಾನದಲ್ಲಿಯೂ ಪಾಲುಗಾರರಾಗಿದ್ದೇವೆ. ಏಸು ಕ್ರಿಸ್ತರು ನಮ್ಮೆಲ್ಲರ ಪಾಪಗಳಿಗೋಸ್ಕರ ಮರಣವನ್ನು ಅನುಭವಿಸಿದರು. ಈ ಮರಣದ ಮುಖಾಂತರವಾಗಿ ಪಾಪಕ್ಕೆ ದಂಡನೆಯನ್ನು ವಿಧಿಸಿದ್ದಾರೆ. ಆದ್ದರಿಂದಲೇ ನಾವೆಲ್ಲರೂ ಪಾಪದ ಪಾಲಿಗೆ ಸತ್ತವರಾಗಿದ್ದೇವೆ. ಕ್ರಿಸ್ತ ಯೇಸು ಮರಣದಿಂದ ಪುನರುತ್ಥಾನ ಹೊಂದಿದಂತೆಯೇ ನಾವು ಕೂಡ ಈಗ ಹೊಸ ಜನ್ಮ ಪಡೆದವರಾಗಿದ್ದೇವೆ. ಏಸು ಕ್ರಿಸ್ತರಲ್ಲಿ ಏಸು ಕ್ರಿಸ್ತರಿಗಾಗಿ ಮಾತ್ರವೇ ಜೀವಿಸುವಂತಹ ಒಂದು ಹೊಸ ಜೀವಿತವನ್ನ ದೇವರು ನಮ್ಮೆಲ್ಲರಿಗೂ ಕೂಡ ಕರುಣಿಸಿದ್ದಾರೆ. ಪರಿಶುದ್ಧಾತ್ಮರ ಸಹಾಯದೊಂದಿಗೆ ಇನ್ನು ಮೇಲೆ ನಾವು ಪಾಪದ ಪಾಲಿಗೆ ಸತ್ತವರಾಗಿ ಏಸು ಕ್ರಿಸ್ತರಿಗಾಗಿ ಜೀವಿಸುವಂತಹ ಜೀವನ ಜೀವಿಸುವಂತೆ ಬೇಕಾದಂತಹ ಒಂದು ಶಕ್ತಿಗಾಗಿಯೂ ಬಲಕ್ಕಾಗಿಯೂ ಜ್ಞಾನಕ್ಕಾಗಿಯೂ ನಾವು ಈ ಸಮಯದಲ್ಲಿ ಪ್ರಾರ್ಥನೆ ಮಾಡೋಣ. ಅಪ್ಪ ತಂದೆಯಾದ ದೇವರೇ, ಈ ನಿಮ್ಮ ವಚನ ಹೇಳುವಂತೆ ಅಪ್ಪ ನಮ್ಮೆಲ್ಲರನ್ನು ಪಾಪದಿಂದ ಬಿಡಿಸಿದ್ದೀರಿ. ಪಾಪಕ್ಕೆ ಮರಣ ದಂಡನೆಯನ್ನು ವಿಧಿಸಿ ನಮಗೆ ಹೊಸ ಜನ್ಮವನ್ನು ನೀವು ಕೊಟ್ಟಿದ್ದೀರಿ. ದೇವ, ಇನ್ನು ಮೇಲೆ ನಾವು ಕೂಡ ಹೊಸ ಜನ್ಮ ಪಡೆದವರಾಗಿ ನಿಮಗಾಗಿ ಮಾತ್ರವೇ ಜೀವಿಸುವಂತೆ ನಮ್ಮನ್ನು ಬಲಪಡಿಸಿರಿ. ಪರಿಶುದ್ಧಾತ್ಮರ ಶಕ್ತಿಯಿಂದ ನಮ್ಮೊಬ್ಬೊಬ್ಬರನ್ನ ತುಂಬಿಸಿರಿ ಎಂದು ಏಸು ನಾಮದಲ್ಲಿ ತಂದೆಯಾದ ದೇವರೇ ಪ್ರಾರ್ಥಿಸುತ್ತಿದ್ದೇವೆ. ಆಮೇನ್.